ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಬಣ ಯಾಕಂದ್ರೆ ಈ ರಕ್ಷಣಾ ವೇದಿಕೆ ಆ ಇದರಲ್ಲಿ ನಾರಾಯಣಗೌಡರ ನೇತೃತ್ವದಲ್ಲಿ ಇರ್ತಕ್ಕಂಥ ಒಂದು ಘಟಕ ಇಲ್ಲಿ ನಮ್ಮ ತಾಲೂಕಲ್ಲಿ ಹುಸೇನ್ ನೇತೃತ್ವದಲ್ಲಿ ಆ ಘಟಕದಲ್ಲಿ ಈ ಕಾರ್ಯಕ್ರಮವನ್ನು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ವೇದಿಕೆ ವೇದಿಕೆಯನ್ನು ಕೊಟ್ಟಿರ್ತಕ್ಕಂಥ ಮುಖಂಡರಾದಂತಹ ಆನಂದವರೇ ಹಿರಿಯರು ಕೆಪಿಸಿಸಿ ಸದಸ್ಯರಾದಂಥ ರಾಮನಾರಾಯಣ ಅವರೇ ಭೂ ಬ್ಯಾಂಕಿನ ಮಾಜಿ ಅಧ್ಯಕ್ಷರಾದ ರಾಜೇಂದ್ರ ಗೌಡ್ರೆ ನನ್ನ ಆತ್ಮೀಯರು ವಕೀಲರಾದಂಥ ಜಯಪ್ಪನವ್ರೆ ನಯ ನಮ್ಮ ನಯಾದ ಅಂತ ಹೇಳೋಣ ಅಂತಂದರೆ ಅವಾಗ ಹುಸೇನೆ ಅಂತ ಬಾಂಬ್ ನಯಾದ ಅಂತ ಅದೇನೋ ಟ್ರೇಪ್ ಕೊಟ್ಬಿಟ್ಟಿದ್ದಾರೆ ಅದಕ್ಕೆ ಬಾಂಬ್ ನಯಾದವ್ರೆ ಆಮೇಲೆ ಜಿಲ್ಲಾ ಅಧ್ಯಕ್ಷ ಅಂತ ರಾಘವೇಂದ್ರ ಅವರೇ ಆತ್ಮೀಯರು ಸ್ನೇಹಿತರಾದಂಥ ಗುಜರಾತಿ ಮಂಜುನಾಥ್ ಅವರೇ ಇನ್ನೊಬ್ಬ ನನ್ನ ಸಹ ಪಾಠಿ ಮತ್ತು ಟೌನ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಪ್ಪ ಯಾರ ಈ ಕಡೆ ಇದಕ್ಕೆ ಅಸಂಘಟಿತ ಕಾರ್ಮಿಕರ ವತಿಯಿಂದ ಏನ್ ಇವತ್ತು ನಮ್ಮ ಮುನ್ಮಾಲ್ ಸಹ ಆಟೋ ಚಾಲಕರು ನಾವ್ಯಾರು ಆಟೋ ಚಾಲಕರ ಬೇರೆ ಯಾರು ಆಟೋ ಚಾಲಕರ ವತಿಯಿಂದ ಬಂದ ಆತ್ಮೇಲೆ ಮತ್ತು ವೇದಿಕೆ ನನ್ನ ಮುಖಗಡೆರ ಎಲ್ಲರಿಗೂ ಒಂದು ಸುತ್ತ ಅದೇ ರೀತಿಯಾಗಿ ಮಾಧ್ಯಮದವ್ರಿಗೂ ಒಂದು ಸುತ್ತ ಕರ್ನಾಟಕ ರಾಜ್ಯ ಸರ್ಕಾರ ವಿಶೇಷವಾಗಿ ಸಿದ್ದರಾಮಣ್ಣ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರದಲ್ಲಿ ಒಬ್ಬ ಧೀಮಂತ ಮಂತ್ರಿ ಇದ್ದಂದ್ರೆ ಬಹಳ ಸಂತೋಷ ಇವತ್ತು ಕಾರ್ಮಿಕ ಇಲಾಖೆ ತಗೊಂಡ ಮೇಲೆ ಬಹಳ ಚುರುಕು ಮೂಡಿಸಿದ್ದಾನೆ ಬಹಳಷ್ಟು ಕಾರ್ಯಕ್ರಮ ಮಾಡಿದ್ದಾನೆ ಏನು ಈ ಕಾರ್ಮಿಕರು ಇದ್ದಾರೋ ಅವರೆಲ್ಲರಿಗೂ ಕೂಡ ಸುಮಾರು ನಲವತ್ತು ಲಕ್ಷ ನೋಂದಾಯಿತ ಸ್ಮಾರ್ಟ್ ಕಾರ್ಡ್ ಈಗಾಗಲೇ ಕೊಟ್ಟಿದ್ದಾರೆ ಬಹುಶಃ ನಿಮ್ಗೆ ಕೂಡ ಸ್ಮಾರ್ಟ್ ಕಾರ್ಡ್ ಬಂದಿರಬೇಕು ಈಗಾಗಲೇ ಬಂದಿದ್ಯಾ ಸ್ಮಾರ್ಟ್ ಕಾರ್ಡ್ ಇಶ್ಯೂ ಮಾಡ್ತಾ ಇದ್ದಾರೆ ಅದ್ರ ಜೊತೆಗೆ ಸಂಸ್ಥೆಯಲ್ಲಿ ಏನು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯವ್ರ ಸರ್ಕಾರ ಮಾಡಿದೆಯೋ ಆ ಕಾರ್ಯಕ್ರಮಗಳನ್ನು ಸಂಸ್ಥೆಯಲ್ಲಿ ಹೋಗ್ತಾ ಇದ್ದಾರೆ ಉತ್ತಮವಾದಂತಹ ಕಾರ್ಯಕ್ರಮ ಮಾಡಿದ್ದಾರೆ ಹೆಣ್ಣು ಮಕ್ಕಳನ್ನು ಸಬಲೀಕರಣ ಮಾಡ್ತಾ ಇದ್ದಾರೆ ಹೆಣ್ಣು ಮಕ್ಕಳಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡೋದು ಅಕ್ಕಿ ಕೊಡೋದು ಕರೆಂಟ್ ಫ್ರೀ ಆಗೋದು ಬರ್ಚಾತ್ ಆಗಿರೋದು ಇದೆಲ್ಲ ಕೂಡ ಕೊಡ್ತಾ ಇದ್ದಾರೆ ಯಾರು ನಿಮ್ಮೆಲ್ಲರಿಗೂ ಕೂಡ ತಲುಪ್ತಾ ಇದೆ ಅಂತ ಭಾವಿಸಿ ಒಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ನಿಜವಾಗ್ಲೂ ನಾನು ಸಂತೋಷ ಏನಂತಂದ್ರೆ ಏನ್ ಈ ಸಂಘ ಅಸಂಘಟಿತ ಕಾರ್ಯಕರ್ತರು ಅವರೆಲ್ಲರ ಮನೆಗಳಿಗೂ ಕೂಡ ಈ ಒಂದು ಯೋಜನೆಗಳು ತಲುಪ್ತಾ ಇರೋದಕ್ಕೆ ನಾನು ನಿಮ್ಮೆಲ್ಲರ ಪರವಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ಧನ್ಯವಾದಗಳು ಅದ್ರ ಜೊತೆಗೆ ಇಲ್ಲಿ ನಮ್ಮ ಅವರು ಎರಡ್ ಸಾವಿರದ ಇಪ್ಪರಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಬಿಟ್ಟು ಹೋಗಿಲ್ಲ ನಾನು ಎಲ್ಲಿ ಸೋತಿದ್ದೀನೋ ಅಲ್ಲೇ ಗೆಲುವನ್ನು ಕಾಡಬೇಕು ಅಂತ ಜನ ಸೇವೆ ಮಾಡ್ಕೊಂಡಿರ್ಬೇಕು ಹೇಳಿ ನಮ್ಮ ಜೊತೆ ನಿಂತು ಇವತ್ತು ಉತ್ತಮವಾದ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಅಂತ ಆ ಇದರಲ್ಲಿ ನಮ್ಮ ಆದ ಮುಖಂಡತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಿಮ್ಮೆಲ್ಲರೂ ಕೂಡ ನಮ್ಮ ಕೊಡುಗೆ ಇವತ್ತು ನಮ್ಮ ಮುಸ್ಲಿಮ ಕೊಡುಗೆ ಮಾತಾಡ್ಬೇಕು ಅಂದಾಗ ನಮ್ಮ ಕೊಡುಗೆ ಏನಂತಂದ್ರೆ ನಿಮಗೆ ಯಾರ್ಯಾರಿಗೆ ಡ್ರೈವಿಂಗ್ ಲೈಸೆನ್ಸ್ ಇದೇ ಇರುತ್ತೋ ಅಂಥವ್ರಿಗೆ ನಮ್ಮ ಸಾರಿಗೆ ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಅವ್ರಿಗೆ ಕದ್ದು ಆರ್ ಪಿ ಒ ಅವ್ರನ್ನ ಕರೆದು ನಿಮ್ಮೆಲ್ಲರಿಗೂ ಲೈಸೆನ್ಸ್ ಮಾಡಿಕೊಡುವಂಥ ಜವಾಬ್ದಾರಿ ಮಾಡಿಕೊಟ್ಟು ಎರಡನೇದು ನಿಮಗೆ ಯಾರು ಆಟೋ ಇಟ್ಕೊಂಡು ಟಾಪ್ ಹಾಕೊಂಡು ಇರ್ತಾರೋ ಆ ಟಾಪ್ ನಾಳೆಯಿಂದಲೇ ಬೇಕಾದ್ರೆ ಕೊಡ್ತೀವಿ ನಾಳೆ ಒಂದು ದಿವಸ ಯಾಕಂದ್ರೆ ನಾಳೆ ಫಂಕ್ಷನ್ಸ್ ಇದೆ ನಮ್ಮದು ಒಂದು ದೊಡ್ಡ ಒಂದು ಕಾರ್ಯಕ್ರಮ ಮಾಡ್ತಾ ಅದು ಕೂಡ ತಿಳಿಸ್ತೀನಿ ಸೋಮವಾರದಿಂದ ನೀವು ಯಾರು ಟಾಪ್ ಇಲ್ಲ ಅದು ಬರ್ತೀರಲ್ಲಿ ಬರ್ತೀರೋ ಅಲ್ಲೇ ಫಿಟ್ ಮಾಡಿ ಕೆಲಸ ಟಾಪ್ ಕೊಡ್ತೀವಿ ಕಾಂಗ್ರೆಸ್ ಪಕ್ಷ ಅದಂತ ಮಾಡಿ ಅದ್ರ ಜೊತೆಗೆ ನಾವಿವತ್ತು ಮುಲ್ಬಾರ್ ತಾಲೂಕಲ್ಲಿ ಹೆಣ್ಣು ಮಕ್ಕಳನ್ನು ರಾಜಕೀಯ ಪ್ರಾತಿನಿಧ್ಯ ಕೊಡಬೇಕು ಅಂತ ಶಕ್ತಿ ತುಂಬಬೇಕು ಅಂತ ಹೆಣ್ಣು ಮಕ್ಕಳನ್ನ ಒಂದು ಗ್ರಾಮಕ್ಕೆ ಇಪ್ಪತ್ತರಿಂದ ಇಪ್ಪತ್ತು ಮೂವತ್ತು ಜನ ಗುರುತಿಸಿ ಅವರಿಗೆ ಸನ್ಮಾನಿಸಿ ದೀರ್ಘ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅದು ಅದರ ಖರ್ಚು ಬೇಕು ಬಿಡುವ ಉಸ್ತುವಾರಿ ಮಾಡ್ತಾ ಇದ್ದಾರೆ ನಿಮ್ಮ ಕುಟುಂಬದವರ ಹೆಣ್ಣು ಮಕ್ಕಳು ಯಾರಾದ್ರೂ ಬರೋದಿದ್ರು ಕೂಡ ನಾಳೆಯ ಸಭೆಗೆ ಒಂದು ಹೆಸರು ನೋಂದಾಯಿಸಿಕೊಂಡ ಅವರಿಗೆ ನಾವೊಂದು ಮಾರ್ಚ್ ಎಂಟನೇ ತಾರೀಕು ಮಹಿಳಾ ದಿನಾಚರಣೆ ವಿಶ್ವ ಮಹಿಳಾ ದಿನಾಚರಣೆ ಆಕೆ ಏನು ನಮ್ಮ ಅಕ್ಕ ತಂಗಿಯರು ಸಹೋದರಿಯರು ಅವ್ರ ಅವರನ್ನು ಗುರುತಿಸಿ ಅವರಿಗೆ ತವರು ಮನೆಯವರೇನು ಬಳಸುವ ಕಾರ್ಯಕ್ರಮ ಮಾಡ್ತಾರೋ ಅದೇ ರೀತಿಯಾಗಿ ಅರಶಿನ ಕುಂಕುಮ ಬಳೆ ಎಲ್ಲ ಕೊಟ್ಟು ಬಟ್ಟೆ ಕೊಟ್ಟು ಬ್ರಾಹ್ಮಣ ಕಲಿಸಿ ಅವ್ರಿಗೆ ಆಶೀರ್ವಾದ ಮಾಡಿಸಿ ಮೂರು ವರ್ಷ ಬಾಳಿ ಅಂತ ಹೇಳಿ ದೀರ್ಘ ಅಂತ ಹೇಳಿ ಒಂದು ದೊಡ್ಡ ಕಾರ್ಯಕ್ರಮವನ್ನ ಕಾಂಗ್ರೆಸ್ ಪಕ್ಷದ ಇದ್ದೆ ಆ ಕಾರ್ಯಕ್ರಮಕ್ಕೆ ನಿಮ್ಮ ಮನೆಯ ಕುಟುಂಬದ ಮಕ್ಕಳು ಬರೋದಾದ್ರೂ ಕೂಡ ನಾಳೆನೆ ಬಂದು ಬದಾಯಿಸಿಕೊಳ್ಳಿ ಅಂತೇಳಿ ನಿಮ್ಮೆಲ್ಲರೂ ಕೂಡ ನಾನು ಪ್ರಾರ್ಥನೆ ಮಾಡ್ತೇನೆ ಆಮೇಲೆ ಸಂಘಟನೆ ಇವತ್ತು ನಮ್ಮ ಸಂತೋಷ ರಾಣವರು ಬಂದ ಮೇಲೆ ಈಗ ಏನು ಹೋಗ್ತಾ ಇರ್ತಕ್ಕಂಥ ಮಕ್ಕಳು ಮಕ್ಕಳಿದಾರೋ ಇಬ್ಬರು ಮಕ್ಕಳು ಮಕ್ಕಳಿಗೆ ಅದ್ರ ಮೇಲೆ ಹನ್ನೆರಡನೇ ಕ್ಲಾಸ್ ಅಂದ್ರೆ ಪಿ ಯು ಡಿಗ್ರಿ ಮಾಸ್ಟರ್ ಡಿಗ್ರಿ ಇದಕ್ಕೆಲ್ಲ ಕೂಡ ಸಹಾಯ ಮಾಡುವಂತ ಒಂದು ಕಾರ್ಯಕ್ರಮ ಮಾಡಿದ್ದಾರೆ ಆಕ್ಸಿಡೆಂಟ್ ಆದವರಿಗೆ ಒಂದು ಸ್ಕೀಮ್ ಮಾಡಿದ್ದಾರೆ ಮಾಡುವವರಿಗೆ ಒಂದು ಸ್ಕೀಮ್ ಮಾಡಿದ್ದಾರೆ ಇವೆಲ್ಲ ಕೂಡ ಇದೆ ಆದ್ರೆ ಯಾವಾಗ ನೀವು ಈ ಒಂದು ಆ ಇದಿದೆ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮತ್ತು ಕಲ್ಯಾಣ ಯೋಜನೆ ಇದನ್ನ ನೋಂದಾಯಿಸ್ಕೊಬೇಕು ಬಹುಶಃ ನೀವೆಲ್ಲರೂ ನೋಂದಾಯಿಸ್ಕೊಂಡೀನ ಹಾಕೊಳ್ತೀರಾ ಅಂಬಬಹುದಾ ನೋಂದಾಯಿಸೋ ಈಗ ಏನು ಸಂಘಟನೆ ಇದೆಯೋ ಆ ಸಂಘಟನೆಯಲ್ಲಿ ಕಾರ್ಮಿಕರ ಸಾಮಾಜಿಕ ಭದ್ರತೆ ಮತ್ತು ಕಲ್ಯಾಣ ಯೋಜನೆ ಇದ್ದರೆ ನೋಂದಾಯಿಸಿಕೊಳ್ಳಿ ನೋಂದಾಯಿಸಿಕೊಂಡಾಗ ಐವತ್ತು ರೂಪಾಯಿ ಕಟ್ಟಿಗೆ ನೋಂದಾಯಿಸಿಕೊಂಡಾಗ ನಿಮಗೆ ಈ ಸರ್ಕಾರದಿಂದ ಏನೇನು ಬೆನಿಫಿಟ್ಸ್ ಬರ್ತಾವೆ ಎಲ್ಲ ಕೂಡ ಬರುತ್ತೆ ಅದನ್ನು ಉಪಯೋಗಿಸ್ಕೊಳ್ಳಿ ಈಗ ದೇಶದಲ್ಲಿ ಭಾಳ ಅತ್ಯುತ್ತಮವಾದಂಥ ಕಾರ್ಯಕ್ರಮಗಳನ್ನು ಈ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ ಅದನ್ನು ನೀವೆಲ್ಲರೂ ಉಪಯೋಗಿಸ್ಕೊಳ್ಳಿ ಅದ್ರ ಜೊತೆಗೆ ನಾವು ನಮ್ಮ ಕೈಲಾದಷ್ಟು ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಏನಿದೆಯೋ ಅದು ಕೂಡ ನಿಮಗೆ ಒಂದು ಎರಡು ಕಾರ್ಯಕ್ರಮದು ಟಾಪ್ ಕೊಡೋದು ಎರಡನೇದು ಡ್ರೈವಿಂಗ್ ಲೈಸೆನ್ಸ್ ನಾವು ಜವಾಬ್ದಾರಿಗಳನ್ನ ತಗೊಳ್ತೀವಿ ಬಟ್ ಏನು ಅಂತಂದರೆ ನೀವು ನೋಂದಾಯಿಸ್ಕೊಂಡು ಯಾರು ಇದೀರಾ ಏನು ಅಂತೇಳಿ ತಿಳಿಸ್ಬೇಕು ಆ ಒಂದು ಮಾಡಿದಾಗ ನಿಮ್ಮ ಜೊತೆ ಇರ್ತೀವಿ ಆಮೇಲೆ ಏನೇ ಒಂದು ಕಾರ್ಮಿಕರಿಗೆ ತೊಂದರೆ ಆಗುವಂಥದ್ದು ಏನಾದ್ರಿಂದ ನಿಮ್ಮ ಜೊತೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸದಾ ಇರುತ್ತೆ ಯಾವುದೇ ಕಾರ್ಯಕ್ರಮ ಆಗಿರಲಿ ಇದು ಮಾಡಿ ಅದ್ರ ಜೊತೆಗೆ ಸಂಗತ್ಯ ಬಗ್ಗೆ ನಮ್ಮ ದೇಹ ಹೇಳ್ತಾ ಇಲ್ಲ ಅದು ಸುಸೋ ಒಳ್ಳೆ ಸಂಗತನ ಕರಂತಾ ಅದರ ಮೇಲಕಡೆ ವ ಕೆಳಗೆ ಇದೆ ರೈಪ್ ಪಕ್ಷದವರು ನಮ್ಮ ಮೇಲಕಡೆ ಕೆಳಗೆ ಇದೆ ನನಗೆ ಅದ್ರ ಮೇಲೆ ಇಷ್ಟನ ಇದೆ ಅದಕ್ಕೆ ನಿಮ್ಮೆಲ್ಲರ ಮುಂದೆ ಇವತ್ತು ಒಂದು ಘೋಷಣೆ ಮಾಡುತ್ತೇನೆ ಅತ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಮುನ್ಸಿಪಲ್ ಗೆಲಾದರೂ ಕೌನ್ಸಿಲ್ ನಿಂತುಕೊಳ್ಳುತ್ತೆ ಕಾಂಗ್ರೆಸ್ ಪಕ್ಷದಿಂದ ವಿಭಾರ ಸರಿಯಾಗಿದೆ ಯಾಕಂತಂದ್ರೆ ಜನ್ರಿಗಾಗಿ ಹೋರಾಡುವಂಥ ಜನರಿಗಾಗಿ ಬಿಡಿಯುವಂಥ ಅಂಥ ವ್ಯಕ್ತಿಗೆ ನಾವು ಪ್ರೋತ್ಸಾಹ ಬೇಕಾಗುತ್ತೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ದೇಶದ ಮನೆ ಹೇಳಿದ್ರು ಹೋಗ್ ಕೂಡ ಅಮ್ಮ ಹೇಳು ಜನಚ್ಚು ನೋಡು ಬಾಬು ನೋಡು ಅಂತ ಅದನ್ನು ಇವತ್ತು ನಾನು ಘೋಷಣೆ ಮಾಡ್ತಾ ಇದ್ದೀನಿ ಮುಂದಿನ ದಿನ ಬೆಳೆಸೋಣ ನೀರು ಕೂಡ ಎಲ್ಲರೂ ಕಷ್ಟದಿಂದ ಪಾರಾಗಿ ನೀವೆಲ್ಲರೂ ಕೂಡ ಸುಖ ಸಂತೋಷ ನೆಮ್ಮದಿಯಿಂದ ಮಾಡಬೇಕು ಅಂತ ಆಸೆ ಆಶ್ರಿತ ಈ ಒಂದು ಸಂಘಟನೆಯನ್ನು ಹೆಚ್ಚು ಹೆಚ್ಚು ಮುಂದಿನಲ್ಲಿ ಚೆನ್ನಾಗಿ ಒಳ್ಳೆ ಕಾರ್ಯಕ್ರಮ ಹಾಕೊಳ್ಳಿ ಈ ರಕ್ತದಾನ ಶಿಬಿರಗಳು ಇಂಥವೆಲ್ಲ ಇದ್ದಾವೆ ಏನಾದರೂ ಮಾಡಿದಾಗ ನಮ್ಮ ಪಕ್ಷ ಕೂಡ ನಿಮ್ಗೆ ಅದೇ ಇರುತ್ತೆ ಅದಕ್ಕೇನೋ ತಗುಲು ವೆಚ್ಚ ಖರ್ಚು ಕೂಡ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾರೆ ನಿಮ್ಮಿಂದ ನಾವು ನಿಂತ್ಕೊಂಡು ಮಾತಾಡುವಂತ ಶಕ್ತಿ ದೇವರು ನಮ್ಗೆ ಕೊಟ್ಟಿದ್ದೇವೆ ದೇವರಿಗೂ ನಿಮಗೂ ಎಲ್ರಿಗೂ ಹೋಲಿಸುತ್ತಾ ಎಲ್ರಿಗೂ ಒಂದಾಗಲಿ ಅಂತೇಳಿ ಸಂತೋಷ ನಾನು ವ್ಯಕ್ತಪಡಿಸ್ತಾ ದೇವರು ಒಳ್ಳೇದು ಮಾಡಲಿ ಅಂತೇಳಿ ನನ್ನೆಲ್ಲ ನಾನ್ ಕೊಡ್ತೀನಿ ಕಾರ್ಮಿಕ ಇಲಾಖೆ